Hello guys, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಚಲೋದ್ರ ಅನ್ಕೋತ ಚಲೋದ್ರ ಆಗ್ತಾರ. ಇನ್ನೊಂದು ಹೊಸ ವಿಡಿಯೋ, ಹೊಸ ಬ್ಲಾಗ್ ಸ್ವಾಗತ ಸುಸ್ವಾಗತ. ನಾವಂತೂ ಚೆನ್ನಾಗಿದ್ದೀವಿ, ಆರೋಗ್ಯ ಚೆನ್ನಾಗೈತಿ. ಚೆನ್ನಾಗಿದೆ ಅಂದ್ರೆ ಇರುತ್ತೆ, ಆರೋಗ್ಯ ಚೆನ್ನಾಗೈತಿ. ಇವತ್ತು ಸಂಡೇ ಹೊರಗಡೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ ನಾನು, ಶ್ರೀ ಅದೆಲ್ಲ. ಅದಕ್ಕೆ ಹೊರಗಡೆ ಮೊನ್ನೆ ಲಾಸ್ಟ್ ಟೈಮ್ ಹೋದಾಗ ಫುಡ್ ಪಾಯ್ಸನ್ ಆಗಿತ್ತು ಹೊರಗಡೆ ಊಟ ಮಾಡಿ. ಅದಕ್ಕೆ ಬೇಡ, ಇಲ್ಲೇ ಮಾಡ್ಕೊಂಡು ಹೋಗೋಣ ಅಡುಗೆ ಅಂತಂದು ಅದಕ್ಕೆ ಅಡುಗೆ ರೆಡಿ ಆಗೈತಿ. ಅಲ್ಲಲ್ಲ ಕಾಣಿಸತ್ಲಿ. ಸೊ ಮನ್ಯಾಗ ಅಡುಗೆ ಮಾಡ್ಕೊಂಡು ಹೊಂಟಿದ್ವಿ. ಹಾ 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 ಸ್ಮೆಲ್ ಮಾತ್ರ ಹೆಚ್ಚು ಸ್ಮೆಲ್ ಬರತೈತಿ ಮನಗಂಡ. ಬಟ್ ಇವತ್ತಿನ ವಿಡಿಯೋ ಚೆನ್ನಾಗಿರತ್ತೆ ಅಂತ ಹೇಳ್ತನು. ಯಾಕಂದ್ರೆ ಫಾಲ್ಸ್ಗೆ ಹೊಂಟೀವಿ. ನಾ ಎರಡು ಬೈಕ್ ತೊಗೊಂಡು ನಾಲ್ಕು ಜನ ಹೊಂಟೀವಿ. ನಾನು, ಆದಿ, ಶ್ರೀ ಮತ್ತು ಶೈಲಾ. ನಾವು ನಾ ಆ್ಯಕ್ಚುಲಿ ನಾವು ಮೂರು ಜನ ಹೋಗೋ ಪ್ಲ್ಯಾನ್ ಆಗಿತ್ತು. ಆಮೇಲೆ ಕೇಳಾಕತ್ತ ನಾನು ಬರ್ತೀನಿ ನೋಡಿಲ್ಲ, ಕರ್ಕೊಂಡು ಹೋಗ್ರಿ ಅಂತೇಳಿ. ಮತ್ತು ಸುಮ್ಮನೆ ಅಳ್ಕೋತ ಕುಂತಾಳೋ, ಎಲ್ಲಿ ಸಮಾಧಾನ ಮಾಡೋದು ಅಂತೇಳಿ ನಡಿ ಹೋಗೋಣ ಅಂತ ಹೇಳಿ ಅಕ್ಕಿ ರೆಡಿಯಾಗಿ ನಿಂತಾಳೆ. ಬಟ್ ನಾವು ಕರ್ಕೊಂಡು ಹೋಗೋಣ, ನಾವು ರೆಡಿ ಆಗಿಲ್ಲ. ಬೇಗ ರೆಡಿ ಆಗ್ಬೇಕು, ಟೈಮ್ ಆಗೈತಿ. ರೈಡ್ದ ಮತ್ತೆ ಸಿಗ್ತೀನಿ ನಿಮ್ಗೆ. ಎಲ್ಲ ರೆಡಿ ಆದೀವಿ, ಇನ್ನೇನು ಹೊರಡ್ಬೇಕು. ಬಿಸಿಲು ಆತಾವ, ನಾವು ಬೇಗ ಹೋಗ್ಬೇಕಂತ ಅನ್ನೋದ್ರಾಗ ರೆಡಿ ಆಗ್ಯಾರ ಅವ್ರು. ಹಾಂ, ನಾ ಇನ್ನೂ ಗಾಡಿ ಸ್ಟಾರ್ಟ್ ಮಾಡಿ ಅಣ್ಣ ಮಾ ಗಾಡಿ ಸೆಟ್ಕೊಂಡ್ರೆ ನೀವು ಬುರ್ರತ್ ಹೋಗಿರ್ ತಾತನಿ. ಸೊ ಅವ್ರು ಮುಂದೆ ಹೊಂಟ್ರು, ನಾವು ರೆಡಿ ಆಗ್ಬೇಕು, ಸ್ಟಾರ್ಟ್ ಆಗ್ಬೇಕು. ಬರ್ರಿ, ರೈಡ್ ಸ್ಟಾರ್ಟ್ ಮಾಡೋಣ. ಟೈಮ್ ಆಗೈತೆ ಆಲ್ರೆಡಿ. ಮಧ್ಯಾಹ್ನ ಬಿಸಿಲು ಹಾಕ್ಬತ್ತಾವ ನಾವು. ನಡ್ತೇವೆ, ಹೋಗ್ಬಿಡ್ತೇವೆ. ಇಲ್ಲ ತೊಗೊಂಡಿಲ್ಲ ನಾ, ಬ್ಯಾಡ ಬಿಡು. ಜೈ ಶ್ರೀರಾಮ್. So ride start. ಅವರ ಇಬ್ರು ಮುಂದೆ ಹೋದ್ರು ಬುರ್ರ ಅಂತೇಳಿ, ತಾತ ಮಗಳ. ನಾವು ಹಿಂದಿನ ಹೊಂಟೀವಿ. ಯಾವ ಕಡೆಯಿಂದ ಹೋದ್ರು ಅವ್ರ? ನೆಟ್ಟಗ ಹೊಡೆದಾರ ಅನ್ಸುತ್ತೆ, ನೆಟ್ಟಗ. ಸೊ ಗಾಡಿ ಫಸ್ಟ್ ಪೆಟ್ರೋಲ್ ಹಾಕ್ಸ್ಕೋಬೇಕು, ಯಾಕಂತಂದ್ರೆ ಗಾಡಿ ರಿಸರ್ವ್ ಬೀಳ್ಬೋದು. ಇವಾಗೇನು ನಿಮ್ಮ ಬೀಳ್ಬೋದು, ಏನು ಜಾಸ್ತಿ ಟೈಮ್ ತೊಗೊಳಲ್ಲ, ಬೇಗ ರಿಸರ್ವ್ ಬೀಳ್ತೈತಿ. ಅದೇ ಇಲ್ಲ ನೋಡಿ ಇಲ್ಲಿಂದ ಕೋಟೆ ಕೋಟೆ. ಏ ಯಾವ ಏ ನೀ ಎಲ್ಲ ಬರ್ತಾವ ಕಾಣ್ತಾಕಲ್ಲ ನಿನ್ನ ನಿಲ್ ಹೇಳ್ತಿದ್ ನಿನಗ. ಅವ್ರ ಸುಳಿ ಮಕ್ಕಳ ಪಾಸಿಂಗ್ ಕೊಟ್ರು ಹಂಗ ಬರ್ತಾರ ಅವ್ರು. ಅವನ ಅದೇ ಸಂಡಾಸ್ಕ ಮಮ್ಮ ಅಲ್ಲಿ ಮುಂದೆ ಯಾಕ ಕಾರ್ ಕರ್ವಿಂಗ್ ಜಾಸ್ತಿ ಅದಾವನ? ಸಾವ್ಕಾಸ್ ಬಾರ, ಕಾರ್ನರ್ ಸಾವ್ಕಾಸ್ ಬಾ. ಹಾಂ, ಕಾರ್ನರ್ ಸಾವ್ಕಾಸ ಏನ? ನಗರ ಸಶೋದ್ಯಾವನ ಗೋಕಾಕ್. godachina malki ಹೋಗುವ ದಾರಿ. ಅಲ್ಲಿಂದ ಮಲೆಬೈಲ್ ಅಂತ ಮಲೆ ಮಲೆಬೈಲ್ ಅಂತ ಬರುತ್ತೆ, ಅಲ್ಲಿಂದ ಸ್ಟೇಟ್ ರೋಡ. ಗೋಕಾಕ್ ಬಂದ ಗೋಕಾಕ್ದಿಂದ ಗೋಕಾಕು ಬೆಳಗಾವಿ ಹೈವೇ ಹಿಡ್ಕೊಳ್ಳೋದು, ಓಲ್ಡ್ ಗೋಕಾಕ್ ಬೆಳಗಾವಿ ಹೈವೇ. ಅದು ಹೈವೇ ಹಿಡ್ಕೊಂಡು ಬಂದ್ರಿ ಅಂತಂದ್ರೆ ಅಲ್ಲಿ ನಿಮ್ಗೆ ಡೈವರ್ಷನ್ ಸಿಗತ್ತಂದ. ಡೈವರ್ಷನ್ ಅಂತ ಬೋರ್ಡ್ ಅದು ಏನೂ ಹಾಕಿಲ್ಲ, ಜಸ್ಟ್ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತ ಒಂದು ಬೋರ್ಡ್ ಹಾಕ್ಯಾರ ಅಷ್ಟೇ. ಅಲ್ಲಿ ಡೈವರ್ಷನ್ ಹತ್ಕೊಂಡ್ರಂದ್ರೆ ಅಂದ್ರೆ ಮಲೆಬೈಲ್ ರೋಡು ಯಾರನ್ನ ಕೇಳ್ರಿ ಹೇಳ್ತಾರೆ, ಯಾರು ಇರಂಗಿಲ್ಲ. ಇನ್ ಕೇಸ್ ಇದ್ರಂದ್ರೆ ಕೇಳ್ಬೋದು. ಅಲ್ಲಿಂದ ರೈಟಿಗೆ ಎತ್ಕೊಂಡು ಸೀದಾ ಬಂದ್ರಿ ಅಂತಂದ್ರೆ ನಿಮ್ಗೆ ಒಂದು ಬೋರ್ಡ್ ಕಾಣಿಸ್ತದೆ, godachina malki, godachina malki ಜಲಪಾತಕ್ಕೆ ದಾರಿ ಅಂತೇಳಿ ಬೋರ್ಡ್ ಕಾಣಿಸುತ್ತೆ. ಅಲ್ಲಿಂದ ನೀವು ಸೀದಾ ರೈಟ್ಗೆ ಎತ್ಕೊಂಡು ಸ್ವಲ್ಪ ಮುಂದೆ ಬಂದ್ರಿ ಅಂದ್ರೆ ನಿಮ್ಗೆ godachina malki falls ಸಿಗತ್ತೆ. ಇಲ್ಲಿ ಪಾರ್ಕ್ ಮಾಡಬೇಕು. ಆಹಾ, ಇಲ್ಲಿ ಇವಾಗಿನ ಚಾಲೂ ಮಾಡ್ಯಾರದನ್ನ ಪೈಪ್ ಪಾರ್ಕಿಂಗ್. ಆಹಾ ಹಾ, ಈಗ ಮಂದಿ ಬರತ್ತಲ್ಲ, ಅದಕ್ಕೆ ಇವರು ಶುರು ಹಚ್ಕೊಂಡಾರ ಇವಾಗ. ಮತ್ತೆ ಬಂದ್ವಿ. ಆ್ಯಕ್ಚುಲಿ ನಾವು ಆ ಸೈಡ್ ಹೋಗ್ಬೇಕಾಗಿತ್ತು. ಅಂದ್ರೆ ಆ ಸೈಡ್ ಅಂದ್ರೆ ಫೋಟೋಸ್ ಸಖತ್ತಾಗಿ ಬರ್ತಾವೆ, ಅಲ್ಲಿ ಕೂತ್ಕೊಳ್ಳೋಕೆಲ್ಲ ಜಾಗ ಮಸ್ತ್ ಐತಿ. ಬಟ್ ಅಲ್ಲಿ ಆ ನಾನು ಒಂದು ಎರಡು ಸರಿ ಬಂದೇನಿ, ಬಟ್ ಇಲ್ಲಿಗೆ ಈ ವ್ಯೂ ಪಾಯಿಂಟ್ ಬಂದಿರಲಿಲ್ಲ. ಅಂದ್ರೆ ಇಲ್ಲಿ ಫಾಲ್ಸ್ ಬೀಳ್ತಾರೆ, ಅಲ್ಲಿ ನಾವು ಅಲ್ಲಿ ಡೈರೆಕ್ಟಾಗಿ ಮೇಲ್ಗಡೆ ಹೋಗಿದ್ವಿ. ಅಲ್ಲಿ ಮೇಲ್ಗಡೆ ಏನು ನೀರು ಬರುತ್ತೆ ಅಲ್ಲಿ ಹೋಗಿ ಜಳಕ ಮಾಡ್ತಿದ್ವಿ.
ಹ್ಮ್ ಅಲ್ಲಿ
ಇಡೀ ನಮ್ಮ ಇದ್ರಾಗ ಇದೊಂದು ಗೋಕಾಕ್ ಫಾಲ್ಸ್ ಬಿಟ್ರೆ ಇದೊಂದು ಬೆಸ್ಟ್ ಫಾಲ್ಸ್. ಬಟ್ ಜಾಸ್ತಿ ಜನ ಗೋಕಾಕ್ ಫಾಲ್ಸಿಂದ ಇದಕ್ಕೆ ಪ್ರಿಫರೆನ್ಸ್ ಕೊಡ್ತಾರೆ, ಯಾಕಂದ್ರೆ ನೀರಿನಾಗ ಇಳಿದೆಲ್ಲ ಚೆನ್ನಾಗಿ ಇದು ಮಾಡ್ಬೋದು. ಸಖತ್ತಾಗೈತೆ. ವ್ಯೂ ತೋರಿಸ್ತೀನಿ ನೋಡ್ರಿ ಹೆಂಗೈತೆ. ಈಗ ಬೇಡ, ಕೆಳಗೆ ತೋರಿಸ್ತೀನಿ ವ್ಯೂ. ಔ ಔ ಔ ಔ ಔ ಸಾವಕಾಶ ಬಾ, ಬಿದ್ದಿ ಏರಿ. ಅಬ್ಬ ಮಿಸ್ ಆಯ್ತು. ಹಾ, ವ್ಯೂ ತೋರ್ಸ್ ನೋಡ್ರಿ ಇಲ್ಲಿ. ಆಕಿನ ಹಿಡ್ಕೋರ ಆದಿ ಕೈತಾ ಅಮ್ಮನ ಕೈ ಹಿಡ್ಕೋಬೇಕಾರ ಅಮ್ಮನ ಕೈ. ಹಂಗ ನೋಡ್ರ ಗೋಕಾಕ್ ಫಾಲ್ಸ್ ಇದ ಬೆಸ್ಟ್ ಅನ್ಸ್ತೈತಿ. ಇದು ಗುರು ಆಕ್ಚುಲಿ ಅಲ್ಲಿ ಕೂತ್ಕೊಳ್ಳೋ ಜಾಗ ಐತಿ, ಅಲ್ಲಿ ಕೂತ್ಕೊಂಡ ಫೋಟೋಸ್ ಮಾಡ್ಕೊಂತಾರ. ಅಲ್ಲಿ ನಾವು ಎರಡ್ ಸಾರಿ ಏನೋ ಬಂದಿದ್ನಿ ಅಷ್ಟನ ಹುಟ್ಟಿದಾಗಿಂದ, ಅಲ್ಲಿ ಕೂತ್ಕೊಂಡ್ ಫೋಟೋ ಹೊಡ್ಸ್ಕೊಂಡಿದ್ವಿ. ಅದಕ್ಕೆ ಅಲ್ಲಿಗೆ ಹೋಗ್ಬೇಕಂತಂದ್ರೆ ಇವಾಗ ಆ ಕಡೆಯಿಂದ ಸುತ್ತಾಕೊಂಡ್ ಬರ್ಬೇಕು. ಲೈಕ್ ತ್ರೀ ಕಿಲೋಮೀಟರ್ ಹಾಕಂತಂದ್ರು. ಇಲ್ಲೇ ಒಳಗಡೆಯಿಂದ ಕ್ರಾಸ್ ಹಾಕಂಗಿಲ್ಲ, ಯಾಕಂದ್ರೆ ನೀರು ಪ್ರೆಷರ್ ಜಾಸ್ತಿ ಇರತ್ತ. ಸೊ ಇಲ್ಲಿ ಸ್ವಲ್ಪ ವ್ಯೂ ಪಾಯಿಂಟ್ ಇತ್ತು, ವ್ಯೂ ಇದು ನೋಡ್ಕೊಂಡು ಆ ಕಡೆ ಹಿಂಗಾಸಿ ಬರೋಣ ಅಂತೇಳಿ ಬಂದೀವಿ. ಆದಿ ಹೆಂಗೆ ಅಲ್ಲಿ ಮ್ಯಾಲ ಹೋಗೋಣ, ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗೋಣ. ಹಾ, ಇದು ಆಕ್ಚುಲಿ ವಾಟರ್ ಫಾಲ್ಸ್. ಈ ಪ್ಲೇಸ್ ಆಕ್ಚುಲಿ ಬಂದಿರ್ಲಿಲ್ಲ ನಾನು. ಎರಡು ಸಾರಿ ಬಂದ್ರೆ ಇಲ್ಲಿ ಬಂದಿರ್ಲಿಲ್ಲ. ಹೇಳ್ಬೇಕಂತಂದ್ರೆ ಏನಾಗೈತೆ, ನಾವು ಬಂದಾಗ ಆ ಕಡೆನೇ ಬರ್ತಿದ್ವಿ, ಗೋಕಾಕ್ ಹೋಗಿ ಗೋಕಾಕ ಫಾಲ್ಸ್ ಮುಗಿಸ್ಕೊಂತಿದ್ವಿ, ಗೋಕಾಕ ಫಾಲ್ಸ್ ಮುಗಿಸ್ಕೊಂಡ್ ಬರ್ತಿದ್ವಿ. ಬಂದು ಅಲ್ಲಿ ಬಂದು ಅಲ್ಲಿಂದ ಇಲ್ಲಿ ಬಂದು ಫೋಟೋ ಹೊಡ್ಸ್ಕೊಂತಿದ್ವಿ. ಕಾಣ್ತಾ ಇಲ್ಲ? ಹಾ, ಅಲ್ಲಿ ಬಂದು ಫೋಟೋ ಹಿಡ್ಕೊಂತಿದ್ವಿ. ಬಟ್ ಆ ಈ ವ್ಯೂ ನೋಡಿರ್ಲಿಲ್ಲ. ಫಸ್ಟ್ ಟೈಮ್ ಬಂದಾಗ ಅಲ್ಲಿ ಕೆಳಗಡೆ ಹೋಗಿದ್ದೆ, ಅಲ್ಲಿ ಕೆಳಗಡೆ ಹೋಗೆಲ್ಲ ಪೂರ ಸ್ನಾನ ಮಾಡಿದ್ದೆ. ಅವಾಗ ನೀರು ಜಾಸ್ತಿ ಇರ್ಲಿಲ್ಲ, ಕಡಿಮೆ ಇತ್ತು ಆಕ್ಚುಲಿ ಹೇಳ್ಬೇಕಂತ. ಈ ರೇಂಜಾಗ ಅಷ್ಟೊಂದು ನೀರು ಇರ್ಲಿಲ್ಲ, ಕಡಿಮೆ ಇತ್ತು. ಅಲ್ಲಿ ಜಳಕ ಮಾಡಿದ್ವಿ. ಬಟ್ ನೀರು ಪ್ರೆಷರ್ ಭಾಳ, ಜಳಕ ಮಾಡೋಕ್ಕಾಗಲ್ಲ. ಮತ್ತು ನೀರು ಗಲೀಜು ಭಾಳ, ಜಳಕ ಮಾಡೋಕ್ಕಾಗಲ್ಲ. ಬಟ್ ಅಲ್ಲಿ ಜಳಕ ಮಾಡೋಣ ಅಲ್ಲಿ ಸೈಡ್ ಸುಮ್ಮನೆ ಹತ್ತಕ್ಕೆ ನೀ ಮೈ ತೋರಿಸಿ ನೀರು ಗೊಜ್ಜು ಇದು ಮಾಡ್ತೀವಿ ಆಕಿಗೆ. ಬೈಕ್ ತೊಗೊಂಡು ಅಲ್ಲಿ ಹಾಕಿ ಅಲ್ಲಿಂದ ನಡ್ಕೊಂತ ಇಲ್ಲಿ ಬಂದ ಫೋಟೋ ಗಿಟೋ ಹೊಡ್ಸ್ಕೊಂಡು ಸ್ವಲ್ಪ ಊಟ ಮಾಡ್ಕೊಂಡ ಆಮೇಲೆ ಮನೆಗೆ ಹೋಗೋಣ ಬರ್ರಿ. ಆ ಸೈಡ್ ಹೋಗಿದ್ವಿ, ಬಟ್ ಅಲ್ಲಿಂದ ನೀರು ಬೀಳೋದನ್ನ ಫ್ರಂಟ್ ಪೇಸಿಂದ ಡೈರೆಕ್ಟಾಗಿ ನೋಡ್ಬೋದು, ಅದು ಚೆನ್ನಾಗಿರ್ತೈತಿ. ಬಟ್ ಏನಂತಂದ್ರ ನೀರ್ನ್ಯಾಗ ಕಾಲಕ್ಕೆ ಆಟ ಆಡ್ಕೊಂಡು ನೀರ್ ಕಾಲಕ್ಕೆ ಆಟ ಆಡಂಗಿಲ್ಲ. ಬಟ್ ಫಾಲ್ಸ್ ಅಪರೂಪ ಬಂದಿರ್ತೀವಿ ಅಂದ್ರೆ ಬೇರೆ ಆಪ್ಷನ್ ಇಲ್ಲ. ಫ್ರಂಟ್ ವ್ಯೂ ಮುಗಿಸ್ಕೊಂಡ್ವಿ, ಮುಗಿಸ್ಕೊಂಡು ಸ್ವಲ್ಪ ಸೈಡ್ ವ್ಯೂ ನೋಡ್ಕೊಂಡಂತ ಈ ಕಡೆ ಹೊಂಟಿವಿ. ಆಲ್ಮೋಸ್ಟ್ ಒಂದು ಮೂರಿಂದ ನಾಲ್ಕು ಕಿಲೋಮೀಟರ್ ಆಕೈತಿ ಅಂತಂದಾರು, ಬಟ್ ಇನ್ನ ಬರ್ವಾತ್ ಅವಾಗಿಂದ ಹೊಂಟಿವಿ. ಟೂರಿಸ್ಟ್ ಪ್ಲೇಸ್ ಹಂಗ ನೋಡ್ರ ಗೋಕಾಕ್ ಫಾಲ್ಸ್ ಇದ್ದ ಬೆಸ್ಟ್ ಐತಿ ಅವಾಗಲೇ ಹೇಳ್ದಂಗ. ಬಟ್ ಇಂಪ್ರೂವ್ ಮಾಡ್ಬೇಕು. ಬಟ್ ರೋಡ್ ಎಲ್ಲ ಇನ್ನ ಹೆಂಗ್ ಬೇಕಾದ್ರೆ ದಿವಾಳಿ ಆಗ್ಯಾವು.
ಇಂಪ್ರೂವ್ಮೆಂಟ್ ಇಲ್ಲ. ಬಟ್ ಸಿನ್ರಿ ಮಾತ್ರ ಸಖತ್ತಾಗೈತಿ, ಅವ್ನು ಗಿಚ್ಚೈತಿ. ಇಂಪ್ರೂವ್ ಮಾಡ್ರೆ ಮಾತ್ರ ಮನ್ಕೊಂಡಾಗತ್ತ. ಹೊಡ್ಕೊ ಹೊಡ್ಕೊ ಸೈಡಿಂದ. ಹಾಂ, ನಿಮ್ಮ ಸಂತೋದ ಫೋಟೋ ಇಲ್ಲೇ ಇಟ್ಕೊಂಡಿದ್ರನ? ಇಲ್ಲೇ ಇಟ್ಕೊಂಡಿದ್ರನ ಫೋಟೋ ನಿಮ್ಮ ಸಂತು? ಹಾಂ, ರೋಡ್ ಹಂಗೈತಿ, ಜಾಗ್ ಜಾಗ್ ಜಾಗ್. ಆಹಾ, ಸಖತ್ತಾಗೈತಿ ಮಾತ್ರ ನೋಡಕ್ಕಲ್ಲ. ಹ್ಞೂ, ಒಳಗಿಂದ ಹಾಂ ಮಸ್ತ್ ಐತಲ್ಲ ಇಲ್ಲಿ ಫೋಟೋ ಶೂಟ್ಗೆಲ್ಲ. ಆಹಾ, ಈ ಕಡೆ ಗಾಡಿಗಳು ಮನಗಂಡದಾವ. ಆ ಸೈಡ್ ಎಷ್ಟೊಂದು ಗಾಡಿ ಇಲ್ಲ ಹೇಳ್ಬೇಕಂತಂದ್ರೆ ಏನು ಕಾಲಕ್ಕೆ ಹಿಂಗೆ ಐತಿದ್ರದ್ದು. ಬಟ್ ಈ ಕಡೆ ಗಾಡಿಗಳು ಮಾತ್ರ ಮನಗಂಡದಾವ. ಓಹೋ ಓಹೋ, ಏ ಊಟ ಮಾಡೋ ಜಾಗ ಚಲೋ ಐತ್ಲೆ ಇಲ್ಲಿ. ಚೇಂಜ್ ಅದ ಏರಿದಾವಣ. ಕ್ಯಾಶ್ ಫೋನ್ ಪೇ ಮಾಡ್ರೆ ಆಯ್ತು. ಎಲ್ಲಾರು ಆಸ್ರಿ ಐತೆ ನೋಡು ಬೈಲಾಂಕಿಂತ. ಬರೋ ಫೈನಲಿ ಆ ಕಡೆ ಇದ್ವಿ, ಆ ಕಡೆ ಆ ಕಡೆಯಿಂದ ಈ ಕಡೆ ಬಂದ್ವಿ. ಮೂರ್ ನಾಲ್ಕೈದು ಮೂರು ಸುತ್ತಾಕೊಂಡ ಯಾವ ದ್ರಾಕ್ಷಿ ಇಲ್ಲಿ ಬಿಟ್ಟು ಯಾವ ಸುಳಿ ಮಗ ಜಾಸ್ತಿ ಮಾಡಿ. ಹಾ ಹಾ ಹಾ
ದಾಟಾತಾರ ನೋಡಲ್ಲಿ, ಅಲ್ಲಿ ದಾಟಾತಾರ ಆ ಕಡೆ ಈ ಕಡೆ.
ದಾಡದ ನೀರು ಕಡಿಮೆ ಐತೆ ಇಲ್ಲಿ. ನಾವು ಈ ಕಡೆಯಿಂದ ಇಲ್ಲಿ ಬರ್ಬೇಕಂತ ಬಂದೀವಿ. ಸೊ ಆ ಕಡೆ ಇದ್ವಿ, ಅಲ್ಲಿಂದ ದಾಟ್ಕೊಂಡು ಈ ಕಡೆ ಬಂದ್ವಿ. ಅಲ್ಲಿ ಬರ್ಬೋದಾಗಿದೆ, ಬಟ್ ಬೈಕೆಲ್ಲ ಆ ಕಡೆ ಉಳಿತಾವ ಅಂತೇಳಿ ಅಲ್ಲಿ ಹೋಗ್ಲಿಲ್ಲ. ಸೊ ಇಲ್ಲಿ ಮಾತ್ರ ಸಖತ್ತಾಗಿದ್ ಗುರು. ಇವು ನೋಣ ಅವರಿಬ್ರು ಆದ್ರೂ ಹಸೋಗಿ ಅನ್ನತ್ತಿದ್ರು. ಕೆಟ್ಟ ಮಣಿದ ಊಟ ತಂದಿದ್ವಿ. ಹಸು ಅಂತೂ ಆಗ್ಯಾವ ಮಣಗಂಡ ಹಸು ಹೇಳ್ಬೇಕಂತಂದ್ರೆ ಹಸು ಆಗ್ಯಾವ. ಅದಕ್ಕೆ ಏನು ಮಾಡ್ತೀವಿ, ಫಸ್ಟ್ ಊಟ ಮುಗಿಸ್ಕೊಂತೀವಿ. ಊಟ ಮುಗಿಸ್ಕೊಂಡು ಆಮೇಲೆ ನೀರ್ನಾಗ ಇಳಿತೀವಿ. ಹೊಟ್ಟೆ ತಾಳ ಹಾಕಿ ಅಲ್ಲಿ ಊಟ ಮಾಡೋಕೆ ಮಾಡಿದ್ವಿ. ಅಲ್ಲಿ ಹಸುಗಿದ್ದು ಕೆಟ್ಟ, ಬಟ್ ಅಲ್ಲಿ ಊಟ ಮಾಡೋಕೆ ಜಾಗ ಇಲ್ಲ ಐತೆ. ಅದಕ್ಕೆ ಶ್ರೀ ಇಲ್ಲಿ ಊಟ ಮಾಡು ಬಾ ಅಂತ ಕರ್ಕೊಂಬಂದ. ಹಾಂ, ಇಲ್ಲ ಇಲ್ಲ ಇಲ್ಲೇ ಕುಂಡದೈತಿ ಊಟಕ್ಕೆ. ಹಾಂ ಬಡಲ್ಲ ಊಟ ಹಾಂ ಹಾಕುವ ಹಾಕ ಸಾಕಾಸದಿ ತಡಿ, ಸಾಹಸ ಮಾಡತ್ತ ಹತ್ಲಿಂಗ ಸಾವಕಾಶ ಸ್ವಲ್ಪ ಬಿದ್ದಿ ಜಾರಿ. ಹಾಕಂಗ ಅದಿಲ್ಲ ಇಲ್ಲ ಇಲ್ಲ ಹಾಕೊಂಡ ಬಾ ಹಿಂಗ. ಸರಿ ಸರಿ ಕೇಳ್ಕೊ. ಇಲ್ಲಿ ಒಂದೇನಪ್ಪ ಅಂತಂದ್ರ ಇಲ್ಲಿ ಮಗ್ಲ ಫಾಲ್ಸ್ ಆಯ್ತ, ಇಲ್ಲೆಲ್ಲ ತಿರ್ಗಾಡಕ್ ಖಾಲಿ ಜಾಗ ಆಯ್ತು. ಮಸ್ತ್ ಅಂದ್ರ ಮಸ್ತ್ ಅನ್ಸ್ತೈತಿ, ಮಾತು ಬರಂಗಿಲ್ಲ. ಆದ್ರೆ ಯಾವಾಗ ಒಂದೊಂದು ಹೊರಗೆ ಬರ್ತಾವ. ಹಸಿವಾಯ್ತು, ಊಟ ಮಾಡೋಣ. ಊಟ ಮಾಡಿ ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಊಟ ಅಂತೂ ಭರ್ಪೂರ ಆಯ್ತು ನೋಡೋಣ, ಮನ್ಗಂಡಾತು. ಊಟ ಹೋಗಿದ್ರಾಗ ಕರೆಕ್ಟಾಗಿ ಮಳೆ ಬಂತು. ಅದಕ್ಕೆ ಮಂದ್ ಮಂದ್ ಕಾಣಾಯ್ತು ವಿಡಿಯೋ ಎಲ್ಲ. ಹಸಿವಾಗಿದ್ದಂತೆ ಊಟ ಮುಗಿಸ್ಕೊಂಡು, ಊಟ ಮುಗಿಸೋಳಗಡೆ ಮಳೆ ಬಂತು. ಅದಕ್ಕೋಸ್ಕರ ಏನಾಯಿತು, ಕ್ಯಾಮ್ರಾಗ ಕೇಸಿಂಗ್ ಹಾಕಿದೆ, ವಾಟರ್ ಪ್ರೂಫ್ ಕೇಸಿಂಗ್. ಯಾಕಂದ್ರೆ ಕ್ಯಾಮ್ರಾ ವಾಟರ್ ಪ್ರೂಫ್ ಐತಿ, ಬಟ್ ಅದ್ರದ್ದು ಲಾಕ್ ಮಿಸ್ ಆಗೈತೆ. ಅದಕ್ಕೋಸ್ಕರ ಕೇಸಿಂಗ್ ಹಾಕಿನಿ. ಅದಕ್ಕೆ ವಾಯ್ಸ್ ಕ್ಲಿಯರ್ ಇಲ್ಲ, ಸೊ ಅದಕ್ಕೆ ಡಿಸ್ಟರ್ಬೆನ್ಸ್ ಜಾಸ್ತಿ ಐತಿ, ಆಮೇಲೆ ಸೌಂಡ್ ಕಡಿಮೆ ಐತಿ ಫುಲ್ ಹೇಳ್ಬೇಕಂತಂದ್ರೆ. ಸೆನ್ಸ್ಲೆಸ್ ಪೀಪಲ್ ಅಂತ ಕೆಲವೊಂದು ಜನ ಇರ್ತಾರೆ. ಎಲ್ಲೇ ಟೂರ್ ಹೋದ್ರೆ, ಟ್ರಿಪ್ ಹೋದ್ರೆ, ಎಲ್ಲೇ ಹೋದ್ರೆ, ಯಾವುದೇ ಪ್ಲೇಸ್ ಹೋಗ್ರಿ, ಇವನ್ ದೇವಸ್ಥಾನಕ್ಕೆ ಹೋದ್ರು ಕೂಡ ನಿಮ್ಗೆ ಬುದ್ಧಿ ಇಲ್ಲದೆ ಇರೋರು ನಾಲಾಯಕ್ ಮಕ್ಳು ಸಿಕ್ಕ ಸಿಗ್ತಾರ. ಅಲ್ಲಿ ಮೇಲ್ಗಡೆ ಇದಾರಲ್ಲ ಆ ಥರ ಸೊಳ್ಳೆ ಮಕ್ಳು. ಟೂರಿಸ್ಟ್ ಪ್ಲೇಸ್ ಅನ್ನೋ ಗೊತ್ತಿಲ್ಲ ಏನಿಲ್ಲ, ಬರೀ ಬಾಟ್ಲಿ ಹೊಡ್ಕೊಂಡು ಬೇರೆಯವರೆಲ್ಲ ತೊಂದರೆ ಮಾಡ್ಕೊಂಡು ಕುಡ್ದು ಹಾಳು ಮಾಡ್ಕೊಂಡು ಇನ್ನೊಬ್ರು ತೊಂದರೆ ಮಾಡೋದು ಅವ್ರ ಕೆಲಸ ಆಗಿರುತ್ತೆ. ಅದಕ್ಕೆ ಅವ್ರು ಪ್ರತಿ ವಾರ ಏನ್ ಮಾಡ್ತಾರ, ಒಂದೊಂದು ಪ್ಲೇಸ್ ಹುಡುಕ್ತಾರ, ಕುಡಿದು ಬಾಟ್ಲಿ ಹೊಡೆದು ಇನ್ನೊಬ್ರು ತೊಂದರೆ ಕೊಡೋದು ಕೆಲಸ ಮಾಡ್ಕೊಂಡು ತಿರ್ಗಾಡ್ತಾರ. ಪ್ಲೇಸ್ ಮಾತ್ರ ಸಖತ್ತಾಗ ಆಯ್ತು, ಪ್ಲೇಸ್ ಸಖತ್ತಾಗೈತೆ. ಆದ್ರೆ ಒಂದೊಂದು ಪ್ರಾಬ್ಲಮ್ ಏನಂದ್ರೆ ಎಂತ ಕಿತ್ತ ದರಿದ್ರ ಮಕ್ಕಳಿಂದ ಫ್ಯಾಮಿಲಿ ಏನು ಬರ್ತಾರಲ್ಲ ಅವ್ರಿಗೆ ತುಂಬಾ ತೊಂದರೆ ಆಗತ್ತೆ ಹೇಳ್ಬೇಕಂತಂದ್ರ. ಇಂಥ ಪ್ಲೇಸ್ದಾಗ ಅಟ್ಲೀಸ್ಟ್ ಸೆಕ್ಯೂರಿಟಿ ಆದ್ರೂ ಇರಲೇಬೇಕು, ಇಲ್ಲಾಂದ್ರೆ ಯಾವ್ದಾರು ಪೊಲೀಸ್ ಆದ್ರೂ ಇರಬೇಕು. ಪೊಲೀಸ್ ಇಲ್ಲಿ ಪೊಲೀಸ್ ಏನ್ ಮಾಡೋದು, ಇಬ್ರು ಹೊರಗಡೆ ನಿಂತ ಪೆನಾಲ್ಟಿ ಹಾಕತ್ತಾರ ಅವ್ರ. ಇಲ್ಲಿ ಯಾರು ಸೆಕ್ಯೂರಿಟಿ ಇಲ್ಲ. ಲಾಸ್ಟ್ ಟೈಮ್ ನ್ಯೂಸ್ದಾಗ ಕೇಳಿದ್ನಿ, ಇಲ್ಲಿ ಯಾರೋ ಬಿದ್ದು ಇಬ್ರು ಮಂದಿ ಸತ್ರ ಅಂತೇಳಿ. ಬಟ್ ಆದ್ರೂ ಯಾರು ಸೆಕ್ಯೂರಿಟಿ ಕೊಟ್ಟಿಲ್ಲ, ಅದೇ ಒಂದು ಬೇಜಾರು ಅನ್ಸತ್ತ. ಎನಿ how ಒಂದು ಒಳ್ಳೇದೈತಂದ್ರೆ ಅಲ್ಲಿ ಕೆಟ್ಟದ್ದು ಇದ್ದೇ ಇರತ್ತ. ಸೊ ಅದನ್ನೆಲ್ಲ ನಮ್ಮ ಸಮಾಧಾನ ಕೇಳೋದಷ್ಟ. ಒಂದೇ ಪ್ಲೇಸ್ಗೆ ಎಂಜಾಯ್ ಮಾಡ್ಕೊಂಡು ಹೋಗೋಣ ಬರ್ರಿ.
ಹಾಂ ರೀ, ಹಾಂ ಯೂಟ್ಯೂಬ್ ಕ್ಯಾಮ್ರಾ. ಇದಕ್ಕೆ ಮೂವತ್ತೇಳು ರೀ. ಇದು ಡಿಸೈ ಆಸ್ಮೋ. ಗ್ಯಾರಂಟಿ ಏನಿಲ್ಲ ರೀ, ಎರಡು ವರ್ಷ ಗ್ಯಾರಂಟಿ ಕೊಡ್ತಾರ. ಬಟ್ ನಾನು ತೊಗೊಂಡು ಮೂರು ವರ್ಷ ಆಯ್ತು, ಏನು ಪ್ರಾಬ್ಲಮ್ ಇಲ್ಲ. ಹಾಂ ರೀ. A D P Dreams ಅಂತ ಹೇಳ್ರಿ, A D P Dreams. ನಮ್ದು ಇಲ್ಲಿ ಬೆಳಗಾವ್ ರೀ. ಹಾಂ ರೀ, ಅದು ರೆಕಾರ್ಡ್ ಆಗ ರೀ. ನಿಮ್ದು ಯಾವ್ರಿ? ಅವ್ರಿ thanks ರೀ. ಅದೇ Godachina Malki trip ಮಾತ್ರ ಮಸ್ತ್ ಮಜಾ ಬಂತು. ಮಳಿ ಬಂತು ಕರೆಕ್ಟಾಗಿ. ನಾನಂತೂ ತೋರ್ಸ್ಕೊಳ್ಳಿಲ್ಲ, ಬಟ್ ಮಳಿ ಬಂದೆಲ್ಲ ತೋರಿಸ್ತು. ಸಿರ್ಸ ಮತ್ತು ಆದಿ ಮಾತ್ರ ಫುಲ್ ತೋರ್ಸ್ಕೊಂಡ್ರು. ಆದಿ ಫುಲ್ ತೋರ್ಸ್ಕೊಂಡ್ ಗಡ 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 ನಡಗತ್ತಿದ್ರು. ಅದಕ್ಕೆ ಈಗ ಮೈ ವಯಸ್ಸು ಬೇರೆ ಡ್ರೆಸ್ ಹಾಕಿದ್ವಿ. ಇನ್ನೊಂದು ಬೇರೆ ಫಾಲ್ಸ್ ಹೋಗ್ಬೇಕಂತ ಪ್ಲಾನ್ ಮಾಡಿದ್ವಿ, ಬಟ್ ಹೋಗಕ್ ಆಗಲ್ಲ, ಯಾಕಂದ್ರೆ ಮಳೆ ಹೆಚ್ಚು ಹೊಡ್ಯಾತೈತಿ. ಈಗ ಮನೆಗೆ ಸೇರೋದು ಹೆಚ್ಚಾಗೈತಿ ಹೇಳ್ಬೇಕಂತಂದ್ರೆ. ನೀವು ಬೇಕಾದ್ರೆ ನೋಡ್ರಿ, ಯಾವ ಒಂದು ಮಂದಿ ಕಾಣಿಸ್ತದ. ಎಲ್ಲ ಎಲ್ಲ ಮಂದಿ ಎಲ್ಲ ಗೂಡ್ ಸೇರ್ಕೊಂಡ್ರು. ನಾವು ಇಲ್ಲಿ ಕೊಟ್ರಾಕ್ ಕೂತಿದ್ವಿ. ಆಕ್ಚುಲಿ ಮಳೆ ಇಲ್ಲಿ ಆಸರಿತ್ತು ಅಂತ ಹೇಳಿ. ಮೊಬೈಲ್ದು ಕ್ಯಾಮ್ರಾ ಬ್ಯಾಟ್ರಿನೂ ಆಫ್ ಆಗೈತಿ, ಮೊಬೈಲ್ ಬ್ಯಾಟ್ರಿನೂ ಆಫ್ ಆಗಿ ಮಾಡತ್ತೆ. ಅದಕ್ಕೆ ವಿಡಿಯೋನ ಇಲ್ಲಿ ಏನ್ ಮಾಡತ್ತೀವಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಸ್ವಲ್ಪ ಏನಾದ್ರೂ ಇಷ್ಟ ಆಗಿತ್ತು ಅಂತಂದ್ರೆ ವಿಡಿಯೋನ ಲೈಕ್ ಮಾಡ್ರಿ. ಏನಾದ್ರು ಮಿಸ್ಟೇಕ್ಸ್ ಇದ್ರೆ ಕಮೆಂಟ್ ತಿಳಿಸ್ರಿ, ತಿದ್ಕೊಂತೀವಿ. ಹಂಗೆ ಫಸ್ಟ್ ಟೈಮ್ ವಿಡಿಯೋ ನೋಡತ್ತಿದ್ರ ಅಂದ್ರೆ ಎವ್ರಿ ಟೈಮ್ ಹೇಳುವಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದಕ್ಕೇನು ಚಾರ್ಜಸ್ ಆಗಲ್ಲ, ಫ್ರೀ ಇರೋಂಥ ಸಬ್ಸ್ಕ್ರಿಪ್ಷನ್. ಆದ್ರೆ ಇನ್ನೊಂದು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ, ಮಜಾ ಐತಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡಿದಾಗ ಸಬ್ಸ್ಕ್ರೈಬ್ ಬಟನ್ ಡ್ಯಾನ್ಸ್ ಮಾಡ್ತೈತಿ. ಒಂದ್ಸರಿ ಒತ್ತಿ ನೋಡ್ರಿ, ನಿಮಗೆ ಗೊತ್ತಾಗತ್ತಾ. ಇಷ್ಟ ಹೇಳ್ತಾ ವಿಡಿಯೋ ಏನ್ ಮಾಡ್ತಾನೋ ಸಿಗೋಣ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.